ಚಾಕು ಗನ್ ತೋರಿಸಿ ರಾಬರಿ ಗ್ಯಾಂಗ್ ಲಾಕ್. ಮಾಲು ಸಮೇತ ಹೆಡೆಮುರಿ ಕಟ್ಟಿದ ಖಾಕಿ. ಮಾಲೀಕನ ಕೈ ಕಾಲು ಕಟ್ಟಿದವರು ಅಂದ. ಆನೇಕಲ್ನಲ್ಲಿ ಹಳ್ಳಿ ಸೊಗಡಿನ ಸಂಭ್ರಮದ ಸುಗ್ಗಿ ಹಬ್ಬ. ಹಳ್ಳಿಕಾರ್ ಎತ್ತುಗಳ ಮೆರುಗಿನಲ್ಲಿ ಮಿಂದೆದ್ದ ರೈತರು. ಆಧುನಿಕತೆ ನಡುವೆ ವಿಜೃಂಭಿಸಿದ ಹಳ್ಳಿ ಸೊಗಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.